ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪುಣ್ಯ ಸ್ಮರಣೆ. ಇದನ್ನು ನಾವು ಎಲ್ಲ Gokak ತಾಲೂಕಿನ ಎಲ್ಲ ಮುಖಂಡರು ಹಾಗೂ ಬಾಂಧವರು ಸೇರಿಕೊಂಡು ಇವತ್ತಿನ ಈ ದಿನ ನಾವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಅವರಿಗೆ ನಮಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ದಲಿತ ಬಾಂಧವರಟ್ಟಲ್ಲ, ಎಲ್ಲ ಸಮಾಜ.
ಎಲ್ಲ ಮುಖಂಡರನ್ನು ಒಳಗೊಂಡು ಅವರಿವರೇನದೆ ಎಲ್ಲರೂ ಆಗಮಿಸಿದ್ದಾರೆ. ಇದೇ ರೀತಿ ನಾವು ಅವ್ರ ಬಗ್ಗೆ ಜೀವನ ಚರಿತ್ರೆಯನ್ನು ಅವರ ಮಹಾಪರಿಮಾಣದ ದಿನದಂದು ನಾವು ಎಲ್ಲರಿಗೂ ತಿಳಿಸ್ಕೊಡುವಂಥ ಕೆಲಸನ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೂಡಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ.
ಬಸವ ಅಂಬೇಡ್ಕರ್ ತತ್ವವನ್ನು ಸಂದರ್ಶಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ತಂದೆ ಆದಂಥ ಅವರು ತೀರ್ಕೊಂಡು ಇವತ್ತಿಗೆ ಅರವತ್ತೆಂಟು ವರ್ಷ ಆಯಿತು. ಅದಕ್ಕಾಗಿ ಎಲ್ಲ ಜನಾಂಗದವರು, ಸರ್ವ ಜನಾಂಗದವರು ಕೂಡಿಕೊಂಡು, ಅಕ್ಕ ತಂಗಿಯರು, ತಾಯಿಯಂದರು ಹಾಗೂ ಅಣ್ಣ ತಮ್ಮಂದರು ಕೂಡಿಕೊಂಡು ಅವರಿಗೆ ಶಾಂತಿ, ದೇವರು ಭಗವಂತ ನಮಗೆಲ್ಲರಿಗೂ ಭಾರತೀಯರಿಗೆ ಒಳ್ಳೆ ಬುದ್ಧಿ ಕೊಟ್ಟು ಎಲ್ಲರನ್ನೂ ಶಾಂತಿ ಅಣ್ಣ ತಮ್ಮಂದರಾಗಿ ಮಾಡಲಿ ಅಂತ ಬೇಡ್ಕೊಳ್ತೀನಿ.
ಬಸವ ಅಂಬೇಡ್ಕರ್ ಅವರ ಪಾದಾರ ಪಾರ ಪಾದಾರವಿಂದ ನಮಿಸುತ್ತಾ, ಏನು ಇವತ್ತು ಈ ದಿನ ಬಾಬಾ ಸಾಹೇಬರ ಅರವತ್ತೆಂಟನೆಯ ಪುಣ್ಯ ಸ್ಮರಣೆಯ ದಿನವನ್ನು ಇವತ್ತು ಎಲ್ಲ ನನ್ನ ಬಾಂಧವರು ಕೂಡಿ ಅವರಿಗೆ ಒಂದು ಕೋಟಿ ನಮನವನ್ನು ಸಲ್ಲಿಸುವ ಮುಖಾಂತರ, ಏನು ಏಪ್ರಿಲ್ ಹದಿನಾಲ್ಕರಂದು ಅಂದ್ರೆ ಹತ್ತೊಂಬತ್ತು ನೂರ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ
ಡಿಸೆಂಬರ್ ಆರು
ರಂದು ಜನಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀನ ದಲಿತರು, ಹಿಂದುಳಿದ ವರ್ಗ, ಶೋಷಿತರ ಸಮಾಜ ಹಾಗೂ ಅಲ್ಪಸಂಖ್ಯಾತರ ಬಗ್ಗೆ, ಮಹಿಳೆಯರ ಬಗ್ಗೆ ಒಂದು ಏನು ಕಾನೂನನ್ನು ಬರೆದಿ ಬರೆದಿಟ್ಟಂತಕ್ಕಂಥ ಒಂದು ಮಹಾನ್ ವ್ಯಕ್ತಿ ನಮ್ಮನ್ನು ಇವತ್ತು ಅಗಲಿದ ದಿನ.
ಡಿಸೆಂಬರ್
ಹೀಗಾಗಿ ನಾವು ಎಲ್ಲರೂ ಅವರ ಇವತ್ತು ಆರು ಐವತ್ತಾರನೇ ಇಸ್ವಿಯನ್ನು ನಮ್ಮನ್ನು ಅಗಲಿದ ಅಗಲಿದ ದಿನ.
ಮಹಾಪರಿನಿರ್ವಾಣ.
ಹಾಗಾಗಿ ಇವತ್ತು ಎಲ್ಲರೂ ನಾವು ಕ್ಯಾಂಡಲ್ ಹಚ್ಚುವ ಮುಖಾಂತರ ಅವರಿಗೆ ಕೋಟಿ ಕೋಟಿ ನಮನವನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್.